ಚಿಕ್ಕಮಗಳೂರಿನ ಕಡೂರು ತಾಲೂಕು ವ್ಯಾಪ್ತಿಯ ಸುಕ್ಷೇತ್ರ ಹುಲಿಕೆರೆಯ ದೊಡ್ಡ ಮಠದ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಎಂಬತ್ತನೇ ವರ್ಷದ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ರಂಭಾಪುರಿ ಶ್ರೀಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಹಲವು ಮಠಗಳ ಪೂಜ್ಯರು ಆಗಮಿಸಿ ಕಾರ್ಯಕ್ರಮವನ್ನ ಮೆರುಗುಗೊಳಿಸಿದರು. ಇನ್ನು ಕಾರ್ಯಕ್ರಮಕ್ಕೆ ಚಿಕ್ಕಮಗಳೂರು ಶಾಸಕರಾದ ಎಚ್ ಡಿ ತಮ್ಮಯ್ಯ, ಪರಿಷತ್ ಶಾಸಕರಾದ ಸಿಟಿ ರವಿ ಸೇರಿದಂತೆ ಸ್ಥಳೀಯ ಮುಖಂಡರು, ಸ್ವಾಮೀಜಿಗಳು ಹುಲಿಕೆರೆ ಮಠದ ಪರಂಪರೆಯ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಬಹುಶಃ ಅಂತ ಶ್ರೀಗಳವರು ಈ ಹುಲಿಕೆರೆ ದೊಡ್ಡ ಮಠದಲ್ಲಿ ಪ್ರತಿ ವರ್ಷ ಶಿವ ಸಾಹಿತ್ಯೋತ್ಸವ ಕಾರ್ಯಕ್ರಮ ಅವರು ಮಾಡ್ತಾ ಇದ್ರು. ಆ ಕಾರ್ಯಕ್ರಮಕ್ಕೆ ಅಂದು ನಾವು ಸಾಧಕರಾಗಿರುವಾಗ, ಒಂದು ಮಠದ ಪಟ್ಟಾಧ್ಯಕ್ಷರಾಗಿರುವಾಗ ಈ ಹುಲಿಕೆರೆ ಗ್ರಾಮಕ್ಕೆ ಕರೆದು ಉಪನ್ಯಾಸವನ್ನು ಮಾಡಿಸಿದಂಥ ನೆನಪು ಇವತ್ತು ಕೂಡ ನಮಗಿದೆ. ಆದರೆ ಬೆಳೆಯುವಂಥ ಯುವ ಶಿವಾಚಾರ್ಯರಿಗೆ ಎಷ್ಟು ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಡ್ತಾರೆ ಅನ್ನೋದಕ್ಕೆ ನಮ್ಮ ಪೂರ್ವಾಶ್ರಮದಲ್ಲಿ ನಡೆದಂಥ ಈ ಘಟನೆಯನ್ನು ಇವತ್ತು ಅವರ ಎಂಬತ್ತನೇ ವರ್ಷದ ಜನ್ಮ ದಿನೋತ್ಸವದಲ್ಲಿ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಆದರೆ ಯೋಗ ಯೋಗ ಬಹುಶಃ ರಂಭಾಪುರಿ ಪೀಠವನ್ನು ಆರೋಹಣ ಮಾಡಿದ ನಂತರದಲ್ಲಿಯೂ ಕೂಡ ಶ್ರೀಗಳವರು ಪೂರ್ವಾಶ್ರಮದಲ್ಲಿ ನಮ್ಮ ಮೇಲೆ ಇಟ್ಟಂಥ ಭಕ್ತಿ, ಶ್ರದ್ಧೆ, ಅಭಿಮಾನ ಅವು ಇನ್ನಷ್ಟು ಇಮ್ಮಡಿಗೊಂಡು ಇವತ್ತು ಹುಲಿಕೆರೆ ದೊಡ್ಡ ಮಠದಲ್ಲಿ ಸಣ್ಣ ಕಾರ್ಯಕ್ರಮನೇ ನಡೀಲಿ, ದೊಡ್ಡ ಸಮಾರಂಭವೇ ಇರಲಿ, ಎಲ್ಲ ಸಂದರ್ಭದಲ್ಲಿ ರಂಭಾಪುರಿ ಜಗದ್ಗುರುಗಳವರ ಮಂಗಲ ಸಾನ್ನಿಧ್ಯದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆಸ್ತಾ ಇರುವುದನ್ನು ನೋಡಿದರೆ ರಂಭಾಪುರಿ ಪೀಠದಲ್ಲಿಟ್ಟಿರುವಂಥ ಅವರ ಅಚಲ ನಿಷ್ಠೆ, ಅಭಿಮಾನವನ್ನು ಕಂಡು ಜಗದ್ಗುರುಗಳವರಿಗೆ ಯಾವ ಶಬ್ದದಿಂದ ವರ್ಣನೆಯನ್ನು ಮಾಡಬೇಕು ಅನ್ನುವಂಥದ್ದು ತಿಳಿಯದಂಥ ಪ್ರಸಂಗ ಅನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಬಹುಶಃ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರಿಗೆ ಅತ್ಯಂತ ಯೋಗ್ಯರಾದಂಥ, ಸಮರ್ಥರಾದಂಥ, ವಿದ್ಯಾ ವಿನಯ ವಿಭೂಷಿತರಾದಂಥ ಶಿಷ್ಯರು ದೊರಕಿರುವಂಥದ್ದು ಈ ಭಾಗದ ಭಕ್ತರ ಸೌಭಾಗ್ಯ ಅಂತ ನಾವು ಭಾವಿಸ್ತಾ ಇದ್ದೇವೆ.
ನೀವೆಲ್ಲ ಶ್ರೀ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಅವರು ಬಿ ಇ ಪದವೀಧರರು, ಆದರೆ ಅಷ್ಟು ವಿದ್ಯಾವಂತರಾಗಿದ್ದರೂ ಧಾರ್ಮಿಕ ರಂಗವರಿಗೆ ಹೊಸತಾಗಿದ್ದರೂ ಕೂಡ ಕೆಲವೇ ಕೆಲವು ಎರಡು ವರ್ಷದ ಅವಧಿಯಲ್ಲಿ ಅವರಿಗೆ ಪಟ್ಟಾಧಿಕಾರ ಮಾಡಿ ಎರಡು ವರ್ಷವಾಯಿತು. ಇವತ್ತು ಅವರ ಎಂಬತ್ತನೇ ವರ್ಷದ ವರ್ಧಂತಿಯ ಜೊತೆಗೆ ಇವತ್ತು ನೂತನ ಶ್ರೀಗಳವರ ಎರಡನೇ ವರ್ಷದ ಪಟ್ಟಾಧಿಕಾರದ ವರ್ಧಂತಿ ಮಹೋತ್ಸವ ಏಕಕಾಲದಲ್ಲಿ ನಡೀತಾ ಇರುವಂಥದ್ದು ಗುರು ಮತ್ತು ಶಿಷ್ಯರಲ್ಲಿ ಇರುವಂಥ ಒಂದು ಅವಿನಾಭಾವ ಸಾಮರಸ್ಯಕ್ಕೆ ಈ ಸಮಾರಂಭ ಸಾಕ್ಷಿಯಾಗಿದೆ ಅಂತೇಳಿ ಭಾವಿಸ್ತಾ ಇದ್ದೇವೆ. ಬಹುಶಃ ಒಬ್ಬ ಗುರುವಿನಲ್ಲಿ ಇರಬೇಕಾದಂಥ ಗುಣಗಳು ಎರಡಂತ. ಆ ಎರಡು ಗುಣಗಳು ಯಾವಪ್ಪ ಅಂದರೆ, ಭಕ್ತರಿಗೆ ಸನ್ಮಾರ್ಗದರ್ಶನ ತೋರ್ಬೇಕಾದ್ರೆ ಗುರುವಿನಲ್ಲಿ ಬೋಧಾಮೃತ ಮಾಡುವಂಥ ಜ್ಞಾನಶಕ್ತಿ ಇರಬೇಕಂತ. ಇದು ಬಹಳ ಮುಖ್ಯ. ಬಹುಶಃ ಜ್ಞಾನಶಕ್ತಿ ಅಷ್ಟೇ ಇದ್ದರೆ ಸಾಲದು, ಭಕ್ತನಾದಂಥವನು ತಲೆಬಾಗಿ ಬಂದಾಗ ಅವನ ಸಂಕಷ್ಟಗಳನ್ನು ದೂರ ಮಾಡಿ ಆಶೀರ್ವಾದ ಮಾಡಬೇಕಾದ್ರೆ ಆ ಗುರುವಿನಲ್ಲಿ ತಪಸ್ಸಿನ ಶಕ್ತಿ ಇರಬೇಕಂತ. ಇವತ್ತು ಎರಡೂ ಗುಣಧರ್ಮಗಳನ್ನೇ ಹುಲಿಕೆರೆ ದೊಡ್ಡ ಮಠ ಅನುಸರಿಸಿಕೊಂಡು ನಡೀತಾ ಇದೆ. ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರ ತಪಸ್ಸಿನ ಶಕ್ತಿ, ಇಂದಿನ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರ ಜ್ಞಾನ ಶಕ್ತಿ, ಇವು ಎರಡೂ ಒಂದಾಗಿ ಹುಲಿಕೆರೆ ದೊಡ್ಡ ಮಠದ ಅಪಾರ ಶಿಷ್ಯ ಬಳಗವನ್ನು, ಭಕ್ತ ಸಮುದಾಯವನ್ನು ಕಾಪಾಡುವಂಥ ಶಕ್ತಿಯನ್ನು ಹೊಂದಿದೆ ಅನ್ನುವಂಥ ಸಂತೋಷದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಬಹಳಷ್ಟು ಜನರು ಮುಖ್ಯ ಅತಿಥಿಗಳಾಗಿ ಈ ಸಮಾರಂಭದಲ್ಲಿ ಮಾತನಾಡಿ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರ ಆದರ್ಶ ಗುಣಗಳನ್ನು ಕೊಂಡಾಡಿದ್ದನ್ನು ತಾವೆಲ್ಲ ಕೇಳಿದ್ದೀರಿ. ಬಹುಶಃ ಅವರು ಆಡಿದಂಥ ಎಲ್ಲ ಮಾತುಗಳು ಕೂಡ ಶ್ರೀಗಳವರಿಗೆ ಅನ್ವಯಿಸ್ತವ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಮತ್ತು ಈ ಪವಿತ್ರ ಸಮಾರಂಭದಲ್ಲಿ ಇವತ್ತು ಚಿಕ್ಕಮಗಳೂರು ಕ್ಷೇತ್ರದ ಶಾಸಕರಾದಂಥ ಎಚ್ ಡಿ ತಮ್ಮಯ್ಯನವರು ಪಾಲ್ಗೊಂಡು ಶ್ರೀಗಳವರ ಬಗ್ಗೆ ಮನತುಂಬಿದ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಶ್ರೀಗಳವರು ಹಮ್ಮಿಕೊಳ್ಳುವಂಥ ಎಲ್ಲ ಕಾರ್ಯಗಳಲ್ಲಿ ತಮ್ಮ ಅಮೂಲ್ಯವಾದಂಥ ಸಹಕಾರ ಸೇವೆಯನ್ನು ಸಲ್ಲಿಸ್ತಾ ಬಂದಂಥ ನೆನಪುಗಳನ್ನು ನಿಮ್ಮೆಲ್ಲರಿಗೆ ನಾವು ಹೇಳಬೇಕಾಗಿಲ್ಲ. ಮತ್ತು ಇದೇ ಪವಿತ್ರ ಸಮಾರಂಭದಲ್ಲಿ ಮಾಜಿ ಸಚಿವರಾದಂಥ ಇವತ್ತು ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯರಾಗಿ ಸಿ ಟಿ ರವಿಯವರು ಪಾಲ್ಗೊಂಡಿದ್ದಾರೆ. ಬಹುಶಃ ಇಡೀ ರಾಜ್ಯದ ತುಂಬೆಲ್ಲ ತಮ್ಮ ಕಾರ್ಯಚಟುವಟಿಕೆಗಳ ಮೂಲಕ ಭಾರತೀಯ ಉತ್ಕೃಷ್ಟ ಸಂಸ್ಕೃತಿ ಬೆಳೆದುಕೊಂಡು ಬಂದಂಥ ಪರಂಪರೆಯ ಸಂರಕ್ಷಣೆಗಾಗಿ ಕೆಲವು ಸಂದರ್ಭದಲ್ಲಿ ದಿಟ್ಟವಾದಂಥ ಗಟ್ಟಿ ಮಾತುಗಳನ್ನು ಹೇಳಿ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡ್ತಾ ಇರುವುದನ್ನು ತಾವೆಲ್ಲ ನೋಡಿದ್ದೀರಿ. ಬಹುಶಃ ಅವರು ಒಂದು ಮಾತನ್ನು ಹೇಳಿದರು, ಜಗತ್ತಿನಲ್ಲಿ ಧರ್ಮ ಇರುವಂಥದ್ದು ಒಂದೇ, ಅದು ಮಾನವ ಧರ್ಮ. ಆದರೆ ಬಹಳಷ್ಟು ಜನರು ಜಾತಿಗಳನ್ನು ಮತ ಅಂತ ತಿಳಿದು, ಧರ್ಮ ಅಂತ ತಿಳಿದು ಕಲುಷಿತವಾದಂಥ ವಾತಾವರಣ ಉಂಟು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತು ನಿಜವಾಗಲೂ ಅಲ್ಲಗಳೆಯುವಂಥದ್ದಲ್ಲ. ಇವತ್ತು ಹಗಲು ಹೊತ್ತಿರಿನಲ್ಲಿ ಸೂರ್ಯ ನಮಗೆ ಬೆಳಕನ್ನು ಕೊಡ್ತಾನೆ.
ಎಪ್ಪತ್ತು ವರ್ಷದ ಪಟ್ಟಾಧಿಕಾರದ ಸು ಸುದೀರ್ಘವಾಗಿ ನಡೆಸಿಕೊಂಡು ಬಂದು ಶ್ರೀ ಮಠದ ಶ್ರೇಯೋಭಿವೃದ್ಧಿಗಾಗಿ ಹಗಲು ರಾತ್ರಿ ಎನ್ನದಂತೆ ತಮ್ಮ ಬದುಕಿನುದ್ದಕ್ಕೂ ದುಡಿತಾ ಬಂದಿರತಕ್ಕಂಥ ಎಂಬತ್ತು ಸಂವತ್ಸರಗಳು ಕಳೆದಿರ್ತಕ್ಕಂಥ ಹಿರಿಯ ಪೂಜ್ಯರೂ ಆಗಿರ್ತಕ್ಕಂಥ ಷಡಸ್ಥಲ ಬ್ರಹ್ಮ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರ ಪಾದವಿಂದಗಳು ಸಹ ನತಮಸ್ತಕನಾಗಿ, ಕಾರ್ಯಕ್ರಮದ ಸಂಯೋಜಕರು ಕಿರಿಯ ವಯಸ್ಸಿನಲ್ಲಿ ಹಿರಿತನದ ಪಟ್ಟಾಧಿಕಾರದ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಷಡಸ್ಥಲ ಬ್ರಹ್ಮಿ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು ಅವರ ಪಾದಾಂಶ ನತಮಸ್ತಕನಾಗಿ, ವೇದಿಕೆ ಮೇಲೆ ಆಗ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ಸಹ ನತಮಸ್ತಕನಾಗಿ, ಅಧ್ಯಕ್ಷರನ್ನೊಳಗೊಂಡು ಎಲ್ಲ ರಾಜಕೀಯ ಮುತ್ಸದ್ದಿಗಳೇ, ಪಾಲ್ಗೊಂಡಿರ್ತಕ್ಕಂಥ ಸದ್ಭಕ್ತ ಮಹಾಜನಗಳೇ, ತಾಯಿಂದ್ರೆ, ಈಗ ಹೇಗಾಗಿದೆ ಅಂತ ಹೇಳಿದ್ರೆ ಸಮಯ ಬಹಳಷ್ಟು ಆಗ್ತಾ ಇದೆ. ಬೆಳಿಗ್ಗೆ ನಾವು ಬಂದಾಗ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರಭಾತೆ ದೀಪಕ ರವಿ, ಪ್ರದೋಷ ದೀಪಕ ಚಂದ್ರ, ತ್ರೈಲೋಕ್ಯ ದೀಪಕ ಧರ್ಮ, ಸುಪುತ್ರ ಕುಲ ದೀಪಕ ಅನ್ನೋ ಒಂದು ಮಾತನ್ನ ನಾವು ಸ್ಮರಣೆ ತಂದ್ಕೊಂಡಾಗ ಇವತ್ತು ಸುಮಾರು ಎಪ್ಪತ್ತು ಎಪ್ಪತ್ತೊಂದು ವರ್ಷಗಳ ಹಿಂದೆ ಇಹದ ಯಾತ್ರೆಯನ್ನು ಮುಗಿಸಿರ್ತಕ್ಕಂಥ ಲಿಂಗೈಕ್ಯ ಷಡಸ್ಥಲ ಬ್ರಹ್ಮಿ ಬಸವರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೀವಿ. ನೋಡಿ, ನಮಗೂ ಪೂಜ್ಯರಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ನಿಮಗೆಲ್ಲರಿಗೂ ದೇಹ ದಾಹಗಳಿರೋದ್ರಿಂದ ಚೇರ್ಗಳು ಖಾಲಿ ಬಿಟ್ಟು ಎದ್ದೋದ್ರಿ. ಇಲ್ಲಿರೋ ಪೂಜ್ಯರೆಲ್ಲ ಸುಮ್ಮನೆ ಕೂತಿದ್ದಾರೆ. ಯಾಕೆಂದ್ರೆ ದೇಹ ದಾಹಗಳಿದ್ರೂ ಸಹಿತ ಸಮಾಜ ನಮ್ಮ ನೋಡ್ತಾ ಇದೆ, ಸಮಾಜ ಮುಖ್ಯ ನಾವು ಬದುಕ್ಬೇಕು ಅಂತೇಳಿ ಸುಮ್ಮನೆ ಕೂತ್ಕೊಂಡಿರೋದೆಲ್ಲ ತಮಾಷೆಗೆಲ್ಲ. ಇಷ್ಟೇ ವ್ಯತ್ಯಾಸ ನಮಗೂ ನಿಮಗೂ ವ್ಯತ್ಯಾಸ ಏನು ಅಂತ ಹೇಳಿದ್ರೆ.
ನಮ್ಮ ಪರಮ ಪೂಜ್ಯರು ಸುದೀರ್ಘ ಎಪ್ಪತ್ತು ವರ್ಷಗಳ ಸನ್ಯಾಸಿ ಜೀವನದಲ್ಲಿ ಹಲವಾರು ಒಂದಷ್ಟು ಶಿಕ್ಷಣ ಸಂಸ್ಥೆಗಳನ್ನ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಗೆ ತ- ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ತೆರೆದು ನಮ್ಮ ಆ ಹಳ್ಳಿಗಳ ಬಡ ಮಕ್ಕಳ ಶಿಕ್ಷಣಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಹಾಗೆ ತಮ್ಮ ಆಚಾರ, ಪೂಜೆ, ಅನುಷ್ಠಾನ, ಅವ್ರು ಯಾವತ್ತೂ ಪೂಜೆ ಇಲ್ದಲೆ ಯಾವುದೇ ರೀತಿಯ ಕಾರ್ಯವನ್ನು ಮುಂದುವರಿತಿರ್ಲಿಲ್ಲ. ಅವ್ರು ಇವತ್ತಿಗೂ ಪ- ಯಾವುದೇ ಪೂಜ್ಯರ ಹೇಳ್ಬೋದು ಅಂದ್ರೆ ಇವತ್ತಿಗೂ ಅವರು ಪೂಜೆಯನ್ನ ಬಿಟ್ಟು ಯಾವುದೇ ಕಾರ್ಯವನ್ನ ಮುಂದುವರಿಸೋದಿಲ್ಲ. ಅಷ್ಟು ಆಚಾರವಂತರು, ಅಷ್ಟು ವಿಚಾರವಂತರು ಅವರು. ಅವರು ಇವತ್ತಿನಿಗೂ ಅವರ ಅವರ ಮೈಂಡ್ ಸೆಟ್ ಅಂತಾರಲ್ಲ, ಅದು ಯಾವ ಕಾಲದಲ್ಲಿದೆ ಅಂದ್ರೆ ಎಪ್ಪತ್ತು ಎಂಬತ್ತನೇ ಇಸ್ವಿಯಲ್ಲೇ ಇದೆ. ಯಾಕಂದ್ರೆ ಅವರು ಹುಟ್ಟಿದಂತ ಕಾಲ ಅಷ್ಟು ಪರಿಶುದ್ಧವಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿ ಸ್ವತಂತ್ರ ಪೂರ್ವ, ಸ್ವತಂತ್ರ ಸಿಕ್ಕಿದಂತ ಕಾಲ. ಆ ಗ್ರಾಮ ಗ್ರಾಮದಲ್ಲಾಗ್ಲಿ ದೇಶದಲ್ಲೇ ಹಲವು ಭಕ್ತಿ ಅನ್ನೋದು ತು- ತುಂಬಿ ತುಳುಕ್ತಾ ಇದ್ದಂತ ಕಾಲ. ಅದಾದ್ಮೇಲೆ ಅವರಿಗೆ ಸಿಕ್ಕಂತ ಸ್ಥಾನ, ಆ ವಯಸ್ಸಲ್ಲಿ ಸಿಕ್ಕಂತ ಸ್ಥಾನ, ಆ ವಯಸ್ಸಲ್ಲಿ ಸಿ- ಆ ಸ್ಥಾನ ಸಿಕ್ಕಿದ್ಮೇಲೆ ಅವ್ರು ಕಲಿತಂತ ವಿದ್ಯಾಭ್ಯಾಸ, ಆ ಪುಸ್ತಕಗಳನ್ನ ಓದಿ ಅವ್ರು ಕಲಿತಂತ ಪೂಜೆ, ಅದರಿಂದ ಪಡೆದಂತ ಆಚಾರ. ನಾನು ಎದುರುಗಡೆ ಅವ್ರ ಮುಂದೆ ಕೂತಿದ್ದಾಗ, ಅವರು ಪೂಜೆಯಲ್ಲಿ ಕೂತಿದ್ದಾಗ ನಾನು ಎದುರುಗಡೆ ನೋಡ್ಬೇಕಾದ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಕೇವಲ ಅವ್ರು ಬಾ ಮಾಡೋ ಪೂಜೆಯಿಂದನೇ ಒಂದು ಪುಸ್ತಕವನ್ನ ಬರೀಬೋದು. ಅಷ್ಟು ಆಚಾರವಂತರಾಗಿ ಇವತ್ತಿಗೂ ಎಪ್ಪತ್ತನೇ ವರ್ಷ ಕೋಲು ಹುರ್ಕೊಂಡು ನಡೀತಿದ್ದಾರೆ ಅಂತ ನಾವು ಅವರು ಯಾವತ್ತೂ ಅವ್ರ ಮನಸ್ಸಲ್ಲಿ ಅದು ಇಲ್ವೇ ಇಲ್ಲ. ಸ್ನಾನ ಪೂಜೆ ಇಲ್ದಲೆ ಯಾವುದೇ ರೀತಿಯ ಕಾರ್ಯವನ್ನು ಪ್ರಾರಂಭ ಮಾಡೋದೇ ಇಲ್ಲ. ಅಷ್ಟು ಆಚಾರವಂತರ ಗುರುಗಳು. ಅವರ ಗುರುಗಳ ಶಿಷ್ಯನಾಗಿರೋದಕ್ಕೆ ನಾನು ಪುಣ್ಯ ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಸಮಯ.
ಬಹುಶಃ ಅವರು ಪ್ರಾಯ ಚಿಕ್ಕ ವಯಸ್ಸಿನಲ್ಲಿ ವೇದಾಧ್ಯಯನಕ್ಕೆ ಬೀರೂರಿಗೆ ಬಂದಿದ್ದು, ದಯಮಾಡಿಸಿದ್ರು. ಅಲ್ಲಿ ವೇದಮೂರ್ತಿ ಬಸವಲಿಂಗ ಶಾಸ್ತ್ರಿಗಳು ಅಂತಿದ್ರು, ಅವರು ವಿದ್ವಾಂಸರು, ಅವರು ಅವ್ರ ಹತ್ರ ಅಧ್ಯಯನಕ್ಕೆ ಬಂದಿದ್ರು. ಆಗ ನಾವು ತಾವರಿಕೆರೆ ಮಠದಿಂದ ನಾವು ಅಧ್ಯಯನಕ್ಕೆ ಹೋಗಿದ್ವಿ. ಸುಮಾರು ಎರಡು ಮೂರು ವರ್ಷ ಡಿಫ್ರೆನ್ಸ್ ಇರ್ಬೋದು ಅಷ್ಟೇ. ಅವ್ರಿಗೆ ಎಂಬತ್ತು ವರ್ಷ, ನಂಗೆ ಎಪ್ಪತ್ತೇಳು ವರ್ಷ ಅಷ್ಟೇ. ಓದುವ ಸಂದರ್ಭದಲ್ಲಿ ಅವ್ರಿಗೆ ಬೆಳಗ್ಗೆ ಪೂಜೆಗೆ ನಾನು ನೀಲಕಂಠಪ್ಪ ಅಂತ ಬೀರೂರಲ್ಲಿ ನೀಲಕಂಠಪ್ಪ ಅಂತಿದ್ದಾರೆ, ಅಲ್ಲಿ ಅವ್ರ ತೋಟಕ್ಕೆ ಹೋಗಿ ಮನೆಗೆ ಹೋಗಿ ಹೂ ತೋರ್ತಾ ಇದ್ವಿ. ಆ ಸಂಪರ್ಕದಲ್ಲಿ ಬಂದವರು ನಾವು. ಸ್ವಾಮಿಗಳು ತುಂಬ ಆಚಾರವಂತರು, ವಿಚಾರವಂತರು. ಅವ್ರ ಬಗ್ಗೆ ನಾನು ಹೇಳಲಿಕ್ಕೆ ನಿಮಗೆಲ್ಲ ಗೊತ್ತಿರೋ, ಎಲ್ಲರೂ ಗೊತ್ತಿರೋ ವಿಚಾರನೇ.
ಇನ್ನು ಕಾರ್ಯಕ್ರಮದಲ್ಲಿ ಹುಲಿಕೆರೆ ದೊಡ್ಡ ಮಠದ ಪೂಜ್ಯರ ವಿಶೇಷ ಸಂಚಿಕೆಯನ್ನ ಒಳಗೊಂಡ ಐಸಿರಿ ಪ್ರಾದೇಶಿಕ ಪತ್ರಿಕೆಯನ್ನ ಪರಮ ಪೂಜ್ಯರಿಂದ ನೀಡಲಾಯಿತು.
ವಿರೂಪಾಕ್ಷ ಜಿತೇಂದ್ರರವರು.
Leela Chenniga, K M Rajashekhar ಅವರು ಐಸಿರಿ ಪತ್ರಿಕೆ ಪ್ರಕಟಗೊಳ್ತಾ ಇದೆ. ಅದರ ವಿಶೇಷ ಸಂಚಿಕೆ ಇವತ್ತಿನ ಕಾರ್ಯಕ್ರಮಕ್ಕೆ.
ಮಾನ್ಯರೇ, ಬಹುಶಃ ಏನು ಸರ್ಕಾರದ ಜವಾಬ್ದಾರಿ ಶಿಕ್ಷಣವನ್ನ ಎಲ್ಲ ವರ್ಗದ ಜನರಿಗೆ ಕೊಡಿಸುವಂತ ಕೆಲಸ ಸರ್ಕಾರದ ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ಸರ್ಕಾರಕ್ಕೆ ಸಮಾನಾಂತರವಾಗಿ ಸಾವಿರಾರು ವರ್ಷಗಳಿಂದ ನಮ್ಮ ವೀರಶೈವ ಲಿಂಗಾಯತ ಧರ್ಮಕ್ಕೆ ಸೇರಿದ ಹಲವಾರು ಮಠಗಳಲ್ಲಿ ಈ ಒಂದು ಶಿಕ್ಷಣವನ್ನ ಬಡವರಿಗಾಗಿ, ಶೋಷಿತ ವರ್ಗದವರಿಗಾಗಿ ಉಚಿತವಾಗಿ ಶಿಕ್ಷಣವನ್ನ ನೀಡಿದಂತ ಮಠಾಧೀಶರು ನಮ್ಮ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಬರ್ತಾರೆ. ಹಲವು ಇತ್ತೀಚೆಗೆ ಹಲವು ಬೇರೆ ಬೇರೆ ಧರ್ಮದ ಮಠಾಧೀಶರಲ್ಲೂ ಬರ್ತಾ ಇದೆ. ಶಿಕ್ಷಣ ಮತ್ತೆ ಆರೋಗ್ಯವನ್ನ ಸರ್ಕಾರಕ್ಕೆ ಸಮಾನಾಂತರವಾಗಿ ಬಡವರಿಗೆ ಕೊಡೋದ್ರ ಮುಖಾಂತರ ಅವರನ್ನ ವಿದ್ಯಾವಂತರನ್ನಾಗಿ ಸಮಾಜದ ಮುನ್ನೆಲೆಗೆ ತರುವಂತ ಕೆಲಸವನ್ನ ನಮ್ಮ ವೀರಶೈವ ಮಠ ಮಂದಿರಗಳು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ಈ ಒಂದು ಬಯಲುಸೀಮೆ ಈ ಭಾಗದಲ್ಲಿ ಬಹಳ ಹಿಂದುಳಿದ ಈ ಪ್ರದೇಶದಲ್ಲಿ ಬಹುಶಃ ನಮ್ಮ ಈ ಮಠದ ಪಟ್ಟಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಬಹಳ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಇನ್ ಈಚೆಗೆ ಹಿಂದೆನೆ ಇಲ್ಲಿ ಎರಡು ಮೂರು ವಿದ್ಯಾಸಂಸ್ಥೆಗಳ ಮುಖಾಂತರ ಬಡವರಿಗೆ ಉಚಿತವಾದಂತ ಶಿಕ್ಷಣ, ಉಚಿತವಾದಂತ ದಾಸೋಹದವನ್ನ ವ್ಯವಸ್ಥೆಯನ್ನ ಮಾಡಿದ್ದು ಬಹಳ ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಜಾತೀಯತೆ ಮತ್ತು ಅಸ್ಪೃಶ್ಯತೆ ಸನಾತನ ಧರ್ಮವನ್ನು ದುರ್ಬಲಗೊಳಿಸಿದೆ, ಒಡಕಿಗೆ ಕಾರಣ ಆಗಿದೆ. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ ಬೇಡ, ಜಾತನೊಲಿದಾತನೇ ಶ್ರೇಷ್ಠ ಸರ್ವಜ್ಞ ಅಂತ ಸರ್ವಜ್ಞರು ಹೇಳಿದರು. ಆ ನೆಲೆಯಲ್ಲಿ ನಾವು ಚಿಂತಿಸೋಣ. ಇವತ್ತು ಹುಲಿಕೆರೆ ದೊಡ್ಡ ಮಠ ಶತಮಾನಗಳ ಕಾಲದಿಂದ ಸಮಾಜಕ್ಕೆ ಮಾರ್ಗದರ್ಶನವನ್ನು ಮಾಡ್ತಾ ಇದೆ. ಹುಲಿಕೆರೆ ದೊಡ್ಡ ಮಠದ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸರಳತೆಯ ಮೂರ್ತಿಯಾಗಿ, ಕೈಂಕರ್ಯದ ಪ್ರತೀಕವಾಗಿ ನಮ್ಮೆಲ್ಲರಿಗೂ ಕಾಲಕಾಲಕ್ಕೆ ಆಶೀರ್ವಾದ ಮಾಡ್ತಾ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ರಂಭಾಪುರಿ ಜಗದ್ಗುರುಗಳು ಹುಲಿಕೆರೆಗೆ ಆಗಮಿಸಿ ನಮ್ಮೆಲ್ಲರಿಗೂ ದರ್ಶನವನ್ನು ಕೊಟ್ಟು ನಮ್ಮೆಲ್ಲರನ್ನು ಪುನೀತರನ್ನಾಗಿ ಮಾಡಿದ್ದಾರೆ. ನಾವು ಆ ಘೋಷವಾಕ್ಯವನ್ನು ಪಾಲಿಸಿದ್ರೆ ಸಾಕು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ಘೋಷವಾಕ್ಯವನ್ನ ಪಾಲಿಸಿದ್ರೆ ಜಗತ್ತಿನ ಕಲ್ಯಾಣ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ,
ನೋಡಿ, ಇವತ್ತು ಮನುಷ್ಯ ಇವತ್ತಿನ ಸಂದರ್ಭದಲ್ಲಿ ನಾವು ಬಡತನದ ಅರ್ಥವನ್ನ ಬೇರೆಯಾಗಿ ನೋಡಬೇಕಾಗಿದೆ. ದುಡ್ಡಿಲ್ಲದವರು ಬಡವರಲ್ಲ. ಒಂದ್ ಕಾಲದಲ್ಲಿ ದುಡ್ಡೇ ಇರ್ಲಿಲ್ಲ ನಮ್ಮಲ್ಲಿ, ದುಡ್ಡು ನೋಡಿರ್ಲಿಲ್ಲ.
ದುಡ್ಡು ಗೊತ್ತಿರ್ಲಿಲ್ಲ ನಮಗೆ ಯಾರಿಗೂ ಕೂಡ. ಆದ್ರೆ ಯಾರು ಹಸಿವಿನಿಂದ ಇರ್ತಾ ಇರ್ಲಿಲ್ಲ ನಾವು. ಇವತ್ತು ಹಸಿವು ಅಂತೇನಿಲ್ಲ, ತಿನ್ನೋದಕ್ಕೆ ಏನ್ ಬೇಕೋ ಎಲ್ಲ ಸಿಗುತ್ತೆ. ಆದ್ರೆ ಏನು ತಿನ್ನಬೇಕು ಅನ್ನೋ ವಿವೇಕನೆ ನಮ್ಮಲ್ಲಿಲ್ಲ. ಬಹುಶಃ ಈಗ ಹೇಳ್ತಾ ಹೋದ್ರೆ ಆ ಅದು ವಿಷಯ ಬೇರೆನೆ ಆಗೋಗುತ್ತೆ. ಹಾಗಾಗಿ ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಶ್ರೀ ಕ್ಷೇತ್ರಕ್ಕೆ ದಯವಿಟ್ಟು ಕನಿಷ್ಠ ಪಕ್ಷ, ನಮ್ಮಲ್ಲಿ ಹಿಂದೆ ಎಲ್ಲ ಒಂದು ಪರಂಪರೆ ಇತ್ತು, ಪ್ರತಿ ಸೋಮವಾರ ಮಠಗಳಿಗೆ ಹೋಗೋದು, ಈಶ್ವರ ದೇವಗಳಿಗೆ ಹೋಗೋದು, ಹುಣ್ಣಿಮೆ ಅಮಾವಾಸ್ಯೆಗಳು ಬಂದಾಗ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು, ಆಶೀರ್ವಾದ ತಗೊಂಡು ಬರ್ತಕ್ಕಂಥದ್ದು ಈಗಲೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನ ನೀವು ಹಿರಿಯರಷ್ಟೇ ಮಾಡಬೇಡಿ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಅದನ್ನ ಹಾಗೆ ಮುಂದುವರಿಸ್ತಕ್ಕಂಥದ್ದನ್ನು ಕಲಿಸಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಶ್ರೀಪೀಠದ ಸ್ವಾಮೀಜಿಯವರ ಅಂಕಣದ ಅಣಿಮುತ್ತುಗಳಲ್ಲಿ ಮತ್ತು ನಾನು ಕಳೆದ ಹತ್ತಾರು ವರ್ಷಗಳಿಂದ ಅವರದೊಂದು ಮಾತು ಸದಾ ನೆನಪಲ್ಲಿ ಇಟ್ಕೊಂಡಿರ್ತಕ್ಕಂಥ ಮಾತು ಯಾವುದು ಅಂತಂದ್ರೆ, ನಮ್ಮ ಜೀವನದಲ್ಲಿ ಎರಡನ್ನ ನೆನಪಿಟ್ಕೋಬೇಕು ಮತ್ತು ಎರಡನ್ನ ಮರಿಬೇಕು ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ರು. ಅಂದ್ರೆ ಯಾವುದು ನಮಗೆ ಒಳ್ಳೇದನ್ನ ಮಾಡ್ತಾರೋ ಅದನ್ನ ನಾವು ಸದಾ ನೆನ್ಪಿಟ್ಕೋಬೇಕು. ನಾವು ಸಾವಿದೆ ಅಂತಕ್ಕಂಥದ್ದನ್ನ, ನಮಗೂ ಸಾವಿದೆ ಅಂತಕ್ಕಂಥದ್ದನ್ನ ಸದಾ ನೆನ್ಪಿಟ್ಕೋಬೇಕು ಅಂತಕ್ಕಂಥದ್ದು ಒಂದಾದ್ರೆ, ನಾವು ಮರಿಬೇಕು ಎರಡನ್ನ ಅಂತಂದ್ರೆ ನಮಗೆ ಯಾರಾದ್ರೂ ಅಪಕಾರ ಮಾಡಿದ್ರೆ ನಾವು ಅದನ್ನ ಮರ್ತು ಬಿಡ್ಬೇಕು. ನಾವು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಅದನ್ನ ಮರ್ತು ಬಿಡ್ಬೇಕು. ಮತ್ತು ನಾವ್ ಯಾರಿಗಾರು ಉಪಕಾರ ಮಾಡಿದ್ರು ಕೂಡ ಅದನ್ನ ಮರಿಬೇಕು ಅಂತಕ್ಕಂಥದ್ದು ಶ್ರೀಗಳ ಘೋಷಣೆ. ಅಂಕಣದಲ್ಲಿ ಅವರ ಅಣಿಮುತ್ತುಗಳು ಇರ್ತವೆ. ತಾವೆಲ್ಲರೂ ಕೂಡ ಅವರ ಎಷ್ಟು ನಮಗೆ ಮಾನವೀಯ ನೆಲೆಗಟ್ಟಿನ ಮೇಲೆ ನಮಗೆ ಭೌತಿಕವಾಗಿ ತಿದ್ದುತ್ತಾರೆ ಅಂತಕ್ಕಂಥದ್ದು ಸ್ವಾಮೀಜಿಯವರ ಅಂಕಣಗಳನ್ನ ನಾವೆಲ್ಲರೂ ಕೂಡ ಓದಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತಾ.
ಮಠವನ್ನ ಎಲ್ಲರೂ ಕೂಡ ಸ್ಮರಣೆ ಮಾಡ್ತಾ, ಕೇವಲ ಹತ್ತು ವರ್ಷಗಳ ಹತ್ತು ವರ್ಷದ ಬಾಲಕನಿರ್ಬೇಕಾದ್ರೆ ಸನ್ಯಾಸ ದೀಕ್ಷೆಯನ್ನ ಸ್ವೀಕರಿಸಿ ಎಪ್ಪತ್ತು ವರ್ಷಗಳ ಕಾಲ ಈ ಮಠವನ್ನ ಧಾರ್ಮಿಕ ಪರಂಪರೆಯನ್ನ ಮುನ್ನಡೆಸಿರ್ತಕ್ಕಂಥ ಪರಮಪೂಜ್ಯ ಸ್ವಾಮಿ ಸ್ವಾಮೀಜಿಗಳಿಗೆ ಶುಭಕಾಮನೆಗಳನ್ನ ತಿಳಿಸ್ತಾ, ಅದೇ ರೀತಿ ಕಿರಿಯ ಸ್ವಾಮೀಜಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಪಂಡಿತಾರ್ಯ ಪಂಡಿತಾಚಾರ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ಬಹಳ ತೇಜಸ್ಸನ್ನು ಹೊಂದಿರತಕ್ಕಂಥವ್ರು, ಸ್ನಾತಕೋತ್ತರ ಪದವಿಯನ್ನ ಹೊಂದಿ ಇವತ್ತು ಈ ಮಠವನ್ನ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿಯನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ.
ಮೂರು ಲಕ್ಷ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಇಂಥ ಮನುಷ್ಯ ಸಂಕುಲ ಶ್ರೇಯಸ್ಸನ್ನು ಬಯಸಬೇಕಾದ್ರೆ ಇಡೀ ಈ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ವಿಂಗಡಣೆ ಆಗಿರ್ತಕ್ಕಂಥ ನಾವು ಒಂದು ಸತ್ಯವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇಡೀ ಜಗತ್ತಿಗೆ ಎರಡೇ ಜನ ತಾಯಿಯಂದಿರು, ಒಂದು ನಮ್ಮ ಮೂಲ ತಾಯಿ, ಇನ್ನೊಂದು ನಮ್ಮ ಹಡದ ತಾಯಿ. ಆ ಮೂಲ ತಾಯಿ ಸೌತ್ ಆಫ್ರಿಕಾದವಳು, ಹಡದ ತಾಯಿ ನಮ್ಮ ಮನೆಯವಳಿದ್ದಾಳೆ. ಇಡೀ ಜಗತ್ತಿನ ಸಂಕುಲ ಒಂದೇ ತಾಯಿಯ ಮೂಲದಿಂದ ಹುಟ್ಟಿ ಬೆಳೆದಿರ್ತಕ್ಕಂಥದ್ದು ಮಾನವ ಜಗತ್ತು.
ಹೀಗಿದ್ದೂ ಕೂಡ ಇವತ್ತು ಅನೇಕ ಧರ್ಮಗಳು, ಸಾವಿರಾರು ಜಾತಿಗಳು ವಿವಿಧ ಪಂಗಡಗಳಾಗಿ ನಾವು ಒಡೆದು ಬೇರೆ ಬೇರೆಯ ಕಾರಣಕ್ಕಾಗಿ ಮನುಷ್ಯರನ್ನ ಮನುಷ್ಯರು ವಿರೋಧ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾವೆ. ಮೃಗಗಳು ನಮ್ಮನ್ನು ಪ್ರೀತಿ ಮಾಡುವಷ್ಟು ಮನುಷ್ಯರು ನಾವು ಮನುಷ್ಯರನ್ನ ಪ್ರೀತಿ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ಇವತ್ತು ಇಲ್ಲ.
ದೇವರು ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡ್ತಾನೆ ಅಂದ್ರೆ, ನಮ್ಮ ವಿರೂಪಾಕ್ಷಲಿಂಗ ಸ್ವಾಮೀಜಿಯವರ ಹುಟ್ಟದಹಬ್ಬ ಮತ್ತೆ ಇನ್ನು ಅವರಿಗಿಂತ ಹಿರಿಯರಾದ ಅವರ ಪುಣ್ಯ ಸ್ಮರಣೆ, ಅಂದ್ರೆ ಮೇ ಬಿ ಅವರ ಪುಣ್ಯತಿಥಿ ಇರ್ಬೋದು, ಮತ್ತು ಈಗ ಪಟ್ಟಾಭಿಷೇಕ ಆಗಿರತಕ್ಕಂಥ ಮಲ್ಲಿಕಾರ್ಜುನ ಪಂಡಿತರಾಜ ಸ್ವಾಮಿಯವರ ಎರಡನೇ ವರ್ಷದ ಪಟ್ಟಾಭಿಷೇಕದ ಹ್ಮ್, ಇವು ಮೂರನ್ನು ಕೂಡಿಸಲು ಇದು ನಮ್ಮ ಜೀವನದ ಪ್ರತಿಯೊಂದು ಭಾಗಗಳನ್ನು ತೋರಿಸುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಕಾರ್ಯಕ್ರಮದಲ್ಲಿ ಹುಲಿಕೆರೆ ದೊಡ್ಡ ಮಠದ ಪೂಜ್ಯರ ವಿಶೇಷ ಸಂಚಿಕೆಯನ್ನ ಒಳಗೊಂಡ ಐಸಿರಿ ಪ್ರಾದೇಶಿಕ ಪತ್ರಿಕೆಯನ್ನ ಪರಮ ಪೂಜ್ಯರಿಗೆ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸ್ಥಳೀಯ ರಾಜಕೀಯ ಮುಖಂಡರು, ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರು ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು.
Isiri Today, voice of democracy.